ಮಾತಾಡು ಹಾಯ್ ಗಾಯ್ಸ್ ಅಂತ ನೀನು.
ಹಾಯ್ ಗಾಯ್ಸ್. ಒಂದು ಇಡ್ಲಿ ಮಾಡಿದ್ದೀನಿ ಚಟ್ನಿಗೆ.
ಇವತ್ತು ಒಂದು ಪ್ರಮೋಷನ್ ಶೂಟ್ ಇದೆ, ಸೊ ಹಾಗಾಗಿ ಸಿಟಿಗೆ ಹೋಗ್ತಾ ಇದ್ದೀನಿ. ಕಾಯಿಡಿಗೆ ಬರಲ್ಲ ಅಂದ್ರೆ ಕೆಡಿಕಿಲ್ಲ.
ಇನ್ಯಾವ ಗಂಡು ಹುಡುಗ ಆಗಿ
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಪ್ರಮೋಷನ್ ಗೆದ್ದು ಬಾ ಮಗನೇ ಅಂತ
ತಿಕಾ ಮುಚ್ಕೊಂಡು ಹೋಗಲ್ಲ.
ಅಂತ
ಕಾಯಿ ಎಡಿಸ್ತಾ ಇದ್ದೀನಿ, ಆಗಲ್ಲ ಅಂತ ಇದ್ದ. ನಾನು ಬೇಕೇ ಬೇಕು ಅಂದೆ.
ಹೆಣ್ಮಕ್ಳು ಅಮಾಸೆ ಹತ್ರ ಹೇಳೋದು ಕೇಳಿಸ್ಕೋ.
Women.
Hello guys, welcome back to my another vlog. So guys, ನಿನ್ನೆ ಓಟ್ಸ್ನ ಉನಿ ಹಾಕದೆ ಮರ್ತ್ಕೊಬಿಟ್ಟಿದೆ. ಬರೀ ಮರುವು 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 ಮರುವು. ಸೊ ಅದಕ್ಕೆ ಇವಾಗ ಎದ್ದಿದ್ದೀನಿ. ಬೆಳಿಗ್ಗೆ ಎದ್ಬಿಟ್ಟೆ ಓಟ್ಸ್ ಉನಿ ಹಾಕ್ತಿದ್ದೀನಿ. ನಾನು ಹೇಗಿದ್ರು ತಿನ್ನೋದು ಹತ್ತು ಗಂಟೆ ಆಗುತ್ತೆ, ಅಲ್ಲಿವರೆಗೂ ಉಂತಿರುತ್ತೆ ಅಂತ ಉನಿ ಹಾಕ್ತಾಯಿದ್ದೀನಿ. ಗಾಯ್ಸ್, ಈಗ ಓಟ್ಸ್ನೆಲ್ಲ ಉನಿ ಹಾಕಾಯ್ತು. ಈಗ ಹತ್ತು ಗಂಟೆವರೆಗೂ ಉನಿಲಿ, ಆಮೇಲೆ ಎದ್ಬಿಟ್ಟು ತಿಂಡಿ ತಿಂದ್ರಾಯ್ತು. ಈಗ ನಮ್ಮಮ್ಮಿ ಮೊಳಕೆ ಕಾಳು ಕಟ್ ಮಾಡೈತಲ್ಲ ಫ್ರಿಜ್ಜಲ್ಲಿ, ಅದನ್ನು ತಿನ್ನುವ ಸಮಯ. ಮೊಳಕೆ ಕಾಳು ತಿನ್ನೋದು ಐವತ್ತು ಗ್ರಾಮು. ಗಾಯ್ಸ್, ಈಗ ಮೊಳಕೆ ಕಾಳು ತಿನ್ಕೊಂಡು ವಾಟರ್ನ ಕುಟ್ಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮಮ್ಮಿಗೆ ಕಾಯಿ ಹಿಡ್ಕೊಡ್ಬೇಕಂತೆ, ನನಗೆ ಎಡಿಗೆ ಬರಲ್ಲ ಅನ್ನೋದು ಕೇಳ್ತಿಲ್ಲ. ನಂಗೆ ಕಾಯಿ ಹಿಡಿಯಕ್ಕೆ ಗೊತ್ತದಮ್ಮ.
ಚೆನ್ನಾಗವೆ ಅವು ತಂದಿರೋ ಏನು.
ಆಯ್ತು, ಎತ್ಕೊಡು ಬೇಗ. ಗಾಯ್ಸ್, ಈಗ ಬೇಗನೆ ಕಾಯಿ ಹಿಡಿಯುವ ಸಮಯ. ಕಾಯಿ ಹಿಡಿಯೋಕ್ಕಾಗಲ್ಲ, ಕೈಯೆಲ್ಲ ಓಪನ್ ಆಗ್ಬಿಡ್ತದೆ. ವೆದರಲ್ಲಿ ಹಿಂಗೈತೆ ವೆದರ್. ಈ ವೆದರಲ್ಲಿ ಕಾಯಿ ಹಿಡಿಬೇಕು ಆಚೆ ಕೂತ್ಕೊಂಡು, ಒಳಗೆ ಹಿಡಿತೀನಿ, ಒಳಗೆ ತಗೋಬಾ ಮೆಟ್ ಮೇಲೆ.
ಹಾಕು ಬಾಕ್ಲು ಎತ್ಕೊಂಡು.
ಯಪ್ಪ, ಏನ್ ಚಳಿ ಚಳಿ ಹೊಡಿತಿದ್ಯ, ಎದ್ಕ ಹೋಗು. ಚಳಿ ಚಳಿ ಅಲ್ಲೇ ಕೈಯಲ್ಲಿ ಎತ್ಕಬಾ. ಏನ್ ಚಳಿ ಚಳಿ ಹೊಡಿತೈತೆ. ಇಲ್ಲೇ ಮನೆಯೊಳಗೆ ಕೂತ್ಕೊಂಡು ಕಾಯಿ ಹಿಡಿದು ಯಾವ ಥರ ನೋಡಿದ್ದೀರಾ? ಇವತ್ತು ನೋಡಿ. ನಾನು ಕಾಯಿ ಹಿಡಿತಿದ್ರೆ ನಮ್ಮ ಮಮ್ಮಿ ವಿಡಿಯೋ ಮಾಡ್ತೈತೆ. ಮಾತಾಡು ಹಾಯ್ ಗಾಯ್ಸ್ ಅಂತ ನೀನು.
ಹಾಯ್ ಗಾಯ್ಸ್.
ಏನ್ ಮಾಡ್ತಿದ್ದೀರಾ?
ಏನು ಮಾಡ್ತಿದ್ದಾರಾ? ನನ್ನ ಮಗ ಬೆಳ ಬೆಳಗ್ಗೆ ಕಾಯಿ ಹಿಡಿತಾ ಇದ್ದೀನಿ. ಇಡ್ಲಿ ಮಾಡಿದ್ದು ಇಡ್ಲಿ ಮಾಡಿದ್ದೀನಿ ಚಟ್ನಿಗೆ. ಕಾಯಿ ಎಡಿಸ್ತಾ ಇದ್ದೀನಿ. ಆಗಲ್ಲ ಅಂತ ಇದ್ದ. ನಾನು ಬೇಕೇ ಬೇಕು ಅಂದೆ. ಎಡಿ ಎಡಿ ಬೇಗ ಬೇಗ ಫಾಸ್ಟಾಗಿ.
ತಿನ್ನಲ್ಲ ತಿನ್ನಲ್ವಾ ಟೈಮ್ ಟೈಮ್ಗೆ?
ಕಾಯಿ ಹಿಡಿಯಕ್ ಬರಲ್ಲ ಅಂದ್ರೆ ಕೆಡಿಕಿಲ್ಲ, ಕಾಯಿ ಹಿಡಿಯಕ್ ಬರಲ್ಲ ಅಂದ್ರೆ ಕೆಡಿಕಿಲ್ಲ.
ಇನ್ಯಾವ ಗಂಡು ಹುಡುಗ ಆಗಿ
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇನ್ನೇನು ಕಲಿತೀಯ? ಕಾಯಿಲೆ ಅದು ಕಲಿಯಲ್ವ ಇವನು? ಟೈಮ್ ಟೈಮ್ಗೂ ಮಾಡ್ಕೊಡಿ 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 ಅಂತಾನೆ.
ಈಗ ನೋಡಿ, ಮನೆ ಒಳಗಡೆ ಎಲ್ಲ ಮನೆ ಒಳಗಡೆ ಎಲ್ಲ ಕಾಯಿ ಹಿಡ್ದಾಯ್ತು. ನಮಗೆ ಫುಲ್ ಕ್ಲೀನಿಂಗ್ ಮಾಡಬೇಕು. ಏ ಸಖತ್ತಾಗಿ ಕಾಯಿ ಹಿಡ್ದಿದ್ದೀನಿ ನೋಡಿ, ಹೆಂಗೆ ವಾಡ್ದೆ ಆಗಲಿ ಎಳ್ನೀರು ಕುಡ್ದು ಮಡಗಿದ್ದೀನಿ. ಈಗ ಏನಿಲ್ಲ, ಮಲ್ಕೊಳ್ಳೋದು ಗಾಯ್ಸ್, ಸಮಯ ಮಲಗುವ ಸಮಯ ಗಾಯ್ಸ್. ಬೆಳಿಗ್ಗೆ ಎದ್ದು ಉನಿ ಹಾಕಿರೋ ಓಟ್ಸ್ನ ತಿಂತಾ ಇದ್ದೀನಿ. ಹಾಗೆ ನಮ್ಮ ಮಮ್ಮಿ ಫ್ರೂಟ್ಸ್ನ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿ ಮಡಗೈತೆ, ಅದನ್ನು ತಗೊಂಡು ಅಂಗಡಿಗೆ ಹೋಗ್ಬೇಕು. ಸೊ ಫಸ್ಟ್ ಇವಾಗ ಓಟ್ಸ್ನ ತಿನ್ನವ ಗಾಯ್ಸ್. ಈಗ ಅಣ್ಣ ರೆಡಿ ಆಗ್ಬಿಟ್ಟು ಎಲ್ಲಿಗೆ ಹೋಗ್ತಾವನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ಒಂದು ಪ್ರಮೋಷನ್ ಶೂಟ್ ಇದೆ, ಸೊ ಹಾಗಾಗಿ ಸಿಟಿಗೆ ಹೋಗ್ತಾ ಇದ್ದೀನಿ. ಪ್ರಮೋಷನ್ ಮಾಡಬೇಕು ಒಂದು ಇವತ್ತು ಪ್ರಮೋಷನ್ ಶೂಟ್ ಐತೆ ಅಂತ ನಮ್ಮೆ ಆಶೀರ್ವಾದ ತಗೊಂಡು ಹೋಗ್ತಾ ಇದ್ದೀನಿ ಗೈಸ್. ಪ್ರಮೋಷನ್ ಗೆದ್ದು ಬಾ ಮಗನೇ ಅಂತ.
ತಿಕಾ ಮುಚ್ಕೊಂಡು ಹೋಗಲ್ಲ.
ಗಾಯ್ಸ್, ಈಗಾಗಲೇ ಟೈಮ್ ಆಗ್ಬಿಟ್ಟೈತೆ. ಇವಾಗ ನಮ್ಮ ಫ್ರೆಂಡ್ ಬರ್ತಾನೆ, ಅವನ ಜೊತೆ ಅವನ ಜೊತೆ ಹೋಗ್ಬಿಟ್ಟು ಅಲ್ಲಿ ಏನು ಪ್ರಮೋಷನ್ನು ಏನು ಶೂಟು ಅಂತ ಅಲ್ಲೇ ಹೋಗಿ ತೋರಿಸ್ತೀನಿ. ಬನ್ನಿ, ಟೈಮ್ ಆಗ್ಬಿಟ್ಟೈತೆ, ಹೊರಡೋದ ಫಸ್ಟು ಚಪ್ಪಲ್ ಹಾಕೊಳ್ಳೋ. ಗಾಯ್ಸ್, ಈಗ ನಾವು ಬಂದಿರೋದು ಎಲ್ಲಿ ಅಂದರೆ ಪ್ರಮೋಷನ್ ಮಾಡೋಕ್ಕೆ. ಇದೇ ನೋಡಿ, ನಮ್ಮ ಮೈಸೂರಲ್ಲಿರೋ ಬಸವ ಮಾರ್ಗ. ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಆಮೇಲೆ ಕೊಡ್ತೀನಿ, ಒಳಗಡೆ ಹೋಗ್ಬಿಟ್ಟು ಸ್ವಲ್ಪ ಮಾತಾಡ್ಕೊಂಡು ಬರ್ತೀವಿ. ಗಾಯ್ಸ್, ಈಗ ಪ್ರಮೋಷನ್ ಶೂಟ್ ಎಲ್ಲ ಮಾಡಾಯ್ತು ನೋಡಿ. ನಾ ಇದೇನೇ ಇವತ್ತು ಪ್ರಮೋಷನ್ ಮಾಡಿರೋ ವಿಡಿಯೋ ಬಸವ ಮಾರ್ಗ. ಇದ್ರ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ, ಎಡಿಟ್ ಮಾಡಿ ಹಾಕ್ತೀನಿ. ಸೊ ನೋಡಿ ಫುಲ್ಲು, ನಿಮ್ಮ ಮನೇಲೂ ಯಾರಾದ್ರು ಇದ್ದರೆ ಕುಡಿತಾ ಚಟ ಬಿಡಿಸಲು, ಸೊ ಇಲ್ಲಿ ಬಸವ ಮಾರ್ಗಕ್ಕೆ ನಂಬರ್ ಹಾಕಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ ನೋಡಿ, Shashank Gowda ಜೀರೋ ಟು ಅಂತಿದೆ, ಅಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಿ ಇದ್ರ ಬಗ್ಗೆ ವಿಡಿಯೋ ಹಾಕಿರ್ತೀನಿ. ಗಾಯ್ಸ್, ಈಗ ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯ್ತು. ಬರ್ಬೇಕಾದ್ರೆ ಮೊಟ್ಟೆ ಮತ್ತು ಚಿಕನ್ ತಗೋ ಬಂದಿದ್ದೀನಿ. ಈಗ ಕರ್ಡ್ ರೈಸ್ ತಿನ್ಕೊಂಡು, ಪೀನಟ್ ಬಟರ್ ಮತ್ತು ಬ್ರೌನ್ ಬ್ರೆಡ್ ತಿನ್ಕೊಂಡು, ಬಾಳೆಹಣ್ಣು ತಿನ್ಕೊಂಡು, ಹಾಗೆ ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಜಿಮ್ಗೆ ಹೋಗ್ಬೇಕು. ಜಿಮ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಇವತ್ತು ಜಿಮ್ಮಲ್ಲಿ ಎಕ್ಸರ್ಸೈಸ್ ಬಂದು ಲೆಗ್ಗು ಮತ್ತು ಶೋಲ್ಡರು. ಸೊ ಟೈಮ್ ಆಗ್ಬಿಟ್ಟಿದೆ ಆಗಲೇ ನಾಲ್ಕೂವರೆ, ಇನ್ನು ಅರ್ಧ ಗಂಟೆ ಟೈಮಲ್ಲಿ ಎಲ್ಲ ಮುಗಿಸ್ಬೇಕು. ಸೊ ಸಿಗವಾ ಜಿಮ್ಗೆ ಹೋಗ್ಬಿಟ್ಟು. ಗಾಯ್ಸ್, ಜಿಮ್ಮಿಂದ ಇವಾಗ ಬಂದೆ. ನನ್ನ ತಂಗಿ ಈಗ ಫ್ರೆಶ್ ಆಗಿ ಚಿಕನ್ ಮಾಡ್ತಾವಳೆ, ಬಿಸಿ ಬಿಸಿ ಚಿಕನು. ಈಗ ತಿನ್ಕೊಂಡು ಅಂಗಡಿಗೆ ಹೋಗ್ಬೇಕು. ಹಾ, ಚಿಕನ್ ಗಾಯ್ಸ್ ಎಮ್ಮಿ ಎಮ್ಮಿ ಆಗೈತೆ. ಯಾರು ಮಾಡಿದ್ರು ಗೊತ್ತಿಲ್ಲ, ಸೂಪರ್ ಮಾಡೋರೆ. ಫಿಶ್ ಬೇಕಂತ ಇವತ್ತು ಚಿಕನ್ ತಿಂದವ್ರೆ, ಇವತ್ತಕ್ಕೆ ಫಿಶ್ ಕ್ಯಾನ್ಸಲು, ಶುಕ್ರವಾರ ತಗೋಬತ್ತೀನಿ ಫಿಶ್ನ. ಫಿಶ್ನ ಶುಕ್ರವಾರದಂಗೆ ಕೊಡೋದಂತ ಪ್ಲ್ಯಾನ್ ಮಾಡಿದ್ದೀನಿ ಗಾಯ್ಸ್, ಯಾಕಂದ್ರೆ ಇವತ್ತು ಜಾಸ್ತಿ ಚಿಕನ್ ಆಗ್ಬಿಟ್ಟೈತೆ. ಸೊ ಅದಕ್ಕೆ ಅಳ್ತವಳೆ.
ಅಳ್ತಾವಳೆ
ಈ ಕಡೆ ಬಸ್ ಸಸು ಧಾರಾವಾಹಿ ಕೆಲಸ ಕೆಲಸ ಸಸು ತಿನ್ಬಿಡು ಅಲ್ಲೇ ಏಳುವರೆ.
ಅಳ್ತಾವಳೆ ನೋಡೋ, ಚಿಕನ್ ಫಿಶ್ ಬೇಕು ಅಂತ.
ಆ ಏ ಏನ್ ಹಿಂಗಾಡ್ದೆ ಅವಳೆ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅಲ್ಲ ಸೊಕ್ಕೆ ಹೋಗ್ಬೇಕು ನಾಷ್ಟಕ್ಕೆ ಏನು ಇಲ್ಲ
ಅಳಬೇಡ
ಏ ಸುಮ್ನೆ
ನೋಡು.
ಅಳಬೇಡ ಮುದ್ದು ಕಂದ.
ಕೋಪ ಬರ್ಸ್ಬೇಡ. ಕೋಪ ಬಂದ್ರೆ ಹೋಗ್ತೀನಿ.
ದೀಪ ಆ
ಅಳ್ತಾವಳೆ.
ಹೋಟ್ಲ ತಿಂತಾನೆ ತಗೋ.
ಬೇರೆ ಅಣ್ಣ ನೋಡ್ಕಲಿ.
ಎಂತ
ಸೊನ್ನೆ ಸುಮ್ಮನೆ ಇರು, ಬಾಯಿ ಮುಚ್ಚ.
ಬೈಸ್ಕೊಂಡು ಕಣ್ಣೀರ
ನಾನು ಜಾಡ್ ಸ್ವಲ್ಪ ಫೋನ್ ನೋಡ್ಕೋಬೇಕಿವಾಗ.
ಅಲ್ಲಿ ನೋಡಿ ಹೆಂಗ್ ಹೇಳ್ತಾವಳೆ ಮುಸಂಜೆ ಮನೇಲಿ, ಅಮಾಸೆ ದಿನ ಹತ್ತಾರ ಮನೇಲಿ.
ತಿನ್ಬಿಡು ಹೋಗ ಸಸು.
ನನ್ನ ಇಷ್ಟ, ನನ್ನೀರು, ನನ್ನ ಕಣ್ಣೀರು, ನನ್ನ ಇಷ್ಟ, ಏನು
ಏ ಸುಮ್ ಕೂತ್ಕೋ, ಲೂಸು ಲೂಸ್ ಆಡ್ದಂಗ ಆಗ್ಬೇಡ. ಅಯ್ಯಪ್ಪ ದೇವ್ರೇ ಭಗವಂತ.
ನೀನು ಕಟ್ ಮಾಡ ಫೋನ.
ಅಮಾಸೆ
ಅಳ್ತಾವಳೆ
ಅಮಾಸೆ ಕಣೆ ಯಾಕೆ
ಅಮಾಸೆ ದಿನ ಅಳ್ತಾವಳ ಹೇಳುತ್ತೆ ಡಿಗ್ಲಿ.
ಮಮ್ಮಿ ಅವನೇ ಅಳ್ತಿದ್ರು ಮಮ್ಮಿ, ನಾನು ಬೇಕು.
ನೀ ಹೇಳ್ತೀನಿ ಅಂತ ಏ ಹೋಗ ಮುಂದೆ ಸುಮ್ಮನೆ
ಏ ಲೂಸ್ಗಳು ಹಂಗ್ಯಾಕ್ ಬೈತೀರಾ?
ತಿನ್ಬಿಡು ಹೋಗು ಸಸು, ಟೈಮ್ ಐತಿ. ಯಾಕೆ ಸಸು ಹೋಗ ಹೆಂಗಾರ ಮಾಡಿ.
ಅಲ್ಲಿ ನೋಡಿ ಹೆಂಗ್ ಹೇಳ್ತಾರೆ ಅಮಾಸೆ ದಿನ.
ಬಡ್ಡಿ ಮಗ ಚಚ್ರಿ ಒದಿರಿ.
ಹೆಣ್ಮಕ್ಳು ಅಮಾಸೆ ದಿನ, ಹೆಣ್ಮಕ್ಳು ಅಮಾಸೆ ದಿನ ಹತ್ರ ಹೇಳೋದು ಕೇಳಿಸ್ಕೊ.
ನಮ್ಮಣ್ಣ ಅವ್ರೆ ಪಕ್ಕದಲ್ಲಿ ಯಾಕೆ ಹಿಂಗ್ ಆಡಾರವ್ವ? ಬಾ ಸುಮ್ಮಮ್ಮ. ಈ ಕಡೆ ಸಸು ಧಾರಾವಾಹಿ ಕೇಳಿಸ್ತಾ ಸುಮ್ ಕೂತ್ಕೋ ಸಸು.
ಹೆಣ್ಮಕ್ಳು ಅಮಾಸೆ ದಿನ ಹತ್ರ
ಫೋನ್ ಕಿಕ್ಕಿ ಹಾಕ್ಬಿಡ್ತೀನಿ. ಫೋನ್ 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 ಅಂತೀಯಲ್ಲ ಯಾವಾಗ್ಲೂ.
Women.
Fish ಸಾಕಾದ ಮಾಡ್ತಾನೆ, ಖಾರ ಹಾಕ್ಬಿಟ್ಟು.
ಕಳ್ಸೋರೆ ನೂರೈವತ್ತು ರೂಪಾಯಿ ಅಷ್ಟೇನಾ? ಇನ್ನೂರೈವತ್ತು ರೂಪಾಯಿ.
ಅಮಾಸೆ ದಿನ ಹೆಣ್ಮಕ್ಳು ಹತ್ರ ಮನೆ ಉದ್ಧಾರ.
ಯಾರೇ
ನಿನ್ನಂತೆ ಹಣ ಇದ್ರೆ ಅಳಿಸ್ತೀಯ ಇನ್ನೇನ್ ಮತ್ತೆ?
ಯಾಕೆ ಯಾರು ಕಳ್ಸಿದಾರ?
ಯಾರು ನಂಗೆ ಗೊತ್ತಿಲ್ಲ.
ಅಲ್ಲಿ ಬೇಡ ಬಿಡು, ಆಯ್ತು.
ಸುನಿ ಆಂಟಿ ಕಳ್ಸಿದಾಳ ಇನ್ನೂರೈವತ್ತು ರೂಪಾಯಿ.
ಶುಕ್ರವಾರ ಪಕ್ಕ ಮಿಸ್ ಮಾಡೋದ.
ಇಲ್ಲ
ಹೋಗು ಸುಮ್ಮನೆ, ಏನಾದ್ರು ಬೇಕು ಅನ್ಕ ಬಾ ನೀನು, ಅವಾಗ ಮಾಡ್ತೀನಿ ನಿನಗೆ.
ಮೊಟ್ಟೆ ಬೇಯಿಸ್ಬಿಟ್ಟು ಸಂಜೆ ಮೊಟ್ಟೆ ಬೇಯಿಸಿರು, ಐದು ಮೊಟ್ಟೆ ಬೇಯಿಸು.
ಚಿಕ್ಕೋ ನೀನೆ. ಆಗಲ್ಲ,
ಅಳ್ಬೇಡ, ಐದು ಮೊಟ್ಟೆ ಬೇಯಿಸು, ಶುಕ್ರವಾರ ಪಕ್ಕದ ಕೊಡ್ತೀವಿ.
ತಿನ್ನು ಹೆಸರು
ನಾನ್ ಏನು ಮಾಡಲ್ಲ ನಿನಗೆ.
ಹೆಸ್ರೇಲೆ
ಸ್ಮೈಲ್ ಮಾಡು ಮತ್ತೆ.
ಯಾಕೆ ಹಿಂಗ್ ಆಡ್ತೀಯ ನೀನು? ನೋಡಕ್ ಬಂದ್ರೆ ನೋಡು, ಜೀಪೆ ನೋಡು.
ಅಲ್ಲಿ ಬಿಡುವ ತಾವತ್ಕೋತೀನಿ ಫಿಶ್.
ಯಾರು ಕಳ್ಸಿರೋದಂತೆ?
ಸುನೀಲು, ಸುನೀತಾ,
ಸುನೀತಾ ಆಂಟಿ ಏನೋ ಆರ್ನೂರು ರೂಪಾಯಿ ಅವ್ರದೇ, ಇನ್ನೂರೈವತ್ತು ಒಟ್ಟಿಗೆ ಕೊಡ, ಎಂಟ್ನೂರೈವತ್ತು ರೂಪಾಯಿ.
ನಂಗೂ ಅದಕ್ಕೂ ಸಂಬಂಧ.
ಏ ಆರ್ನೂರು ರೂಪಾಯಿ
ಗಾಯ್ಸ್, ಈಗ ಜಿಮ್ಮಿಂದ ಮನೆಗೆ ಬಂದಾಯ್ತು. ಜಿಮ್ಮಿಂದ ಮನೆಗೆ ಬರ್ಬೇಕಾರೆ ನೋಡಿ ನನ್ನ ತಂಗಿಗೋಸ್ಕರ ಏನ್ ತಗೋ ಬಂದಿದೀನಿ ಅಂತ.
ಎಲ್ಲ ನನಗೆ, ಇದೆಲ್ಲ ನನಗೆ.
ಅರೆ ಮೇರಿ ಲಡ್ಕಿ.
ಫುಲ್ ಖುಷಿ ಆಗ್ಬಿಟ್ಟವಳೆ. ಅಲ್ಮುರ್ಕಿ ಎಲ್ಲ ಬಿಟ್ಬಿಡ್ತಾಳೆ. ಮಧ್ಯಾಹ್ನ ಅಳ್ತಾವಳೆ ಬಿಸ್ದಂಗ್ ಅಂತ. ಹಾಗೆ ನನ್ಗೆ ಮೊಟ್ಟೆ ಬೇಯ್ತೈತೆ. ಆಹಾ, ಮೊಟ್ಟೆ ಬೆಂದಿರ್ಬೇಕು. ನಮ್ಮ ಮಮ್ಮಿಗೆ ಹಾಗೆ ಕಬಾಬ್ ತಿಂದಿದ್ದೀನಿ. ನಮ್ಮ ಮಮ್ಮಿ ಫಿಶ್ ತಿನ್ನಲ್ಲ, ನಮ್ಮ ಮಮ್ಮಿ ಫಿಶ್ ತಿನ್ನಲ್ಲ ಗೈಸ್. ನಮ್ಮ ಮಮ್ಮಿಗೆ ಫಿಶ್ ಮೇಲೆ ಕಂಡ್ರೆ ಆಗಲ್ಲ. ನಾವು ನಮ್ಮ ಮಮ್ಮಿ ಫಿಶ್ ತಿನ್ನಲ್ಲ. ಇವಾಗ ನಾನು ಒಂದು ಸ್ವಲ್ಪ ಫ್ರೆಶ್ ಆಗಿ ಬಂದು ಊಟ ಮಾಡಬೇಕು ಗಾಯ್ಸ್. ಇವತ್ತು ನಮ್ಮ ಮನೇಲಿ ಊಟ ಕೇಳಿದ್ರೆ ಎಲ್ಲ ಫುಲ್ ಗಾಸ ಬಿಡ್ತೀರ. ರಾಗಿ ಮುದ್ದೆ, ಒಂದು ಎರಡು ಮೂರು ನಾಲ್ಕು ಆರು ಮೊಟ್ಟೆ, ಹಾಗೆ ಫಿಶ್ಶು. ಇವತ್ತು ನೈಟ್ ಊಟ ಭರ್ಜರಿ ನೈಟ್ ಊಟ ಗಾಯ್ಸ್. ಎಲ್ಲ ಫುಲ್ ಎಲ್ಲ ಬ್ಯಾಟಿಂಗ್ ಎಲ್ಲ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಇಲ್ಲಿ ನೋಡಿ, ಅಲ್ಮುರ್ಕಿಗೋಸ್ಕರ ಫಿಶ್ ತಗೊಬಂದಿದ್ದೀವಿ. ಅಲ್ಲಿ ತಾವಳೆ ಮಧ್ಯಾಹ್ನ ಈ ಏನು ಕಲ್ಬಿಡ್ತಾಳೆ ಈಗ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಚೆನ್ನಾಗಿ ತಿನ್ಲು, ಹೆಂಗ್ ನಿಂತವಳೆ ದಡಗ್ಲಿ. ಹಾ, ಚೆನ್ನಾಗಿ ತಿಂದೆ. ಮೀನು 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 ಅಂತ ಹೇಳಿ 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 ಹದಿನೈದು ದಿನ ಒಂದು ತಿಂಗಳಿಂದ ಗಾಯ್ಸ್ ಇವತ್ತು ತಗೊಬಂದು ಕೊಟ್ಟೆ. ಹೆಂಗಿತ್ತು ಮೀನು? ನಿಮ್ಮ ಟೇಸ್ಟ್, ನಿಮ್ಮ ಅನಿಸಿಕೆ ಹೇಳಿ, ಮೀನು ಹೆಂಗಿತ್ತು?
ಓ ಸೂಪರ್. ಹೊಟ್ಟೆ ಜಾಸ್ತಿ ಆಗ್ಬಿಟ್ಟೈತೆ.
ಅತಿ ಆಸೆ ಗತಿ ಕೇಡು ಅಂತಾರಲ್ಲ ಹಂಗೆ.
ಯಾಕೆ?
ಮತ್ತಿನ್ನೇನು?
ಚೆನ್ನಾಗೈತೆ. ಇನ್ನೊಂದ್ ತಂದಿದ್ರೆ ತಿನ್ಬೇಕಾದ್ರೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಹಾ, ಇನ್ನು ಇವಾಗಲೇ ಹನ್ನೊಂದು ಗಂಟೆ ತಿಂದವಳೆ,
ಹನ್ನೆರಡು ಗಂಟೆ ಇನ್ನೂ ಆಗೇ ಇಲ್ಲ. ಹನ್ನೆರಡು ಗಂಟೆ ಒನ್ ಅವರ್ ತಿಂದೆ ಅಷ್ಟೇ. ಅದು ನೀಟಾಗಿ ತಿನ್ಬೇಕಲ್ವಾ?
ಇವಾಗಲೇ ಒಂದೂವರೆ ಗಂಟೆ ತಿಂದವಳೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation irritation.
ಆ
ನೀಟಾಗಿ ಬಿಸಿ ಬಿಸಿ. ಏ ತಂದಿದ್ದೀನಿ.
ಹ್ಮ್ ಯಾವಾಗ ಗಾಯ್ಸ್ ಇವತ್ತಂತೂ ಒಳ್ಳೆ ಊಟ, ಭರ್ಜರಿ ಭೋಜನ ಇವತ್ತು.
ಕಬಾಬು ತಿಂದೆ ನಾನು.
ಕಬಾಬು ಕಬಾಬು ಫಿಶು.
ಕಬಾಬು ಎಲ್ಲ ತಿಂದೆ.
ಮಧ್ಯಾಹ್ನ ಏನು ಕಳ್ತಿದ್ದೆ ಮತ್ತೆ?
ಫಿಶ್ ತಂದಿಲ್ಲ ಅಂತ.
ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಇವಾಗ
ಅಳಲ್ಲ,
ಏನೇನು ಮಾಡ್ಕೊಡಲ್ಲ ಅಂತಿದ್ದೆ ಮತ್ತೆ?
ಮಾಡ್ಕೊಡ್ತೀನಿ. ತಂದ್ಕೊಟ್ಟಲ್ಲ.
ಹ್ಮ್ ಹಂಗೆ ಹೇಳಿದ ಮತ್ತೆ ಕೇಳಬೇಕು. ಬಾಕಿ ಹಂಗಾರೆ ಬಸ್ಗೆ ಹೊಡಿ.
ಯಾಕೆ?
ಫಿಶ್ ತಂದ್ಕೊಟ್ಟಿಲ್ವಾ?
ಆ ಹೊಟ್ಟೆ ಜಾಸ್ತಿ ಆಗೋಯ್ತು ಸುಮ್ಮನೆ.
ಬರೀ ಇಂಥದೆಯಾ.
ಅದಕ್ಕೆ ಕರಗಿಸಕ್ಕೆ ಹೇಳ್ತಿರೋದು, ಬಸ್ಗೆ ಹೊಡಿ ಕರಗಿಸಕ್ಕೆ.
ಬೇಡ.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇಂಡಿಯಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಸಿಗವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.